ಇದು ನನ್ನ ನಿನ್ನ premageethe ಚಿನ್ನ, ಇದು ಎಷ್ಟು ಸಾರಿ ಹಾಡಿದರೂ ಚೆನ್ನ, ಇದು ನಿಲ್ಲಲಾರದೆಂದು ಕೊನೆಯಾಗಲಾರದೆಂದು ಈ ಪ್ರೇಮಲೋಕದ ಗೀತೆಯು. ಇದು ನನ್ನ ನಿನ್ನ premageethe ಚಿನ್ನ, ಇದು ಎಷ್ಟು ಸಾರಿ ಹಾಡಿದರೂ ಚೆನ್ನ, ಇದು ನಿಲ್ಲಲಾರದೆಂದು ಕೊನೆಯಾಗಲಾರದೆಂದು ಈ ಪ್ರೇಮಲೋಕದ ಗೀತೆಯು. ಕೇಳೋ ಸರದಾರ ಚುಕ್ಕಿಗಳಂತೆ ನಾನು ನೀನು ಬಾನಿನಲ್ಲಿ ಬಾ, ಕೇಳೋ ಹಮ್ಮೀರ ಹಕ್ಕಿಗಳಂತೆ ನಾನು ನೀನು ಬಾಳಿನಲ್ಲಿ ಬಾ. ಏಳು ಬಣ್ಣಗಳ ಕಾಮನ ಬಿಲ್ಲು ನಮ್ಮದೇನೇ ಪ್ರೇಮ ತೋಟ ಮಾಡುವ, ಅಲ್ಲೊಂದು ಪ್ರೇಮದ ಗೂಡನ್ನ ಕಟ್ಟುವ, ಈ ನಮ್ಮ ಪ್ರೇಮ ರಾಗ ಹಾಡುವ. ಇದು ನನ್ನ ನಿನ್ನ premageethe ಚಿನ್ನ, ಇದು ಎಷ್ಟು ಸಾರಿ ಹಾಡಿದರೂ ಚೆನ್ನ, ಇದು ನಿಲ್ಲಲಾರದೆಂದು ಕೊನೆಯಾಗಲಾರದೆಂದು ಈ ಪ್ರೇಮಲೋಕದ ಗೀತೆಯು. ಕೇಳೇ singaari ಹೂವಲ್ಲಿ ದುಂಬಿ ಸೇರಿಕೊಳ್ಳೋ ಹೊತ್ತು ಇದು ಬಾ, ಕೇಳೇ ಬಂಗಾರಿ ಪ್ರೇಮಿಗಳಿಲ್ಲಿ ನೀಡಿಕೊಳ್ಳೋ ಮುತ್ತು ಇದು ಬಾಬಾ. ನನ್ನ ನಿನ್ನ ಸ್ನೇಹ ಬಂಧನವಿದು ಮರೆಯಲಾಗದು ಅಳಿಸಲಾಗದೆಂದಿಗೂ, ಕೇಳನ್ನ ಗೆಳತಿ ಇನ್ನೊಂದು ಸರತಿ ಜನ್ಮವನೆತ್ತಿದರು ನಾವೊಂದೇ. ಇದು ನನ್ನ ನಿನ್ನ premageethe ಚಿನ್ನ, ಇದು ಎಷ್ಟು ಸಾರಿ ಹಾಡಿದರೂ ಚೆನ್ನ, ಇದು ನಿಲ್ಲಲಾರದೆಂದು ಕೊನೆಯಾಗಲಾರದೆಂದು ಈ ಪ್ರೇಮಲೋಕದ ಗೀತೆಯು. ಇದು ನನ್ನ ನಿನ್ನ premageethe ಚಿನ್ನ, ಇದು ಎಷ್ಟು ಸಾರಿ ಹಾಡಿದರೂ ಚೆನ್ನ, ಇದು ನಿಲ್ಲಲಾರದೆಂದು ಕೊನೆಯಾಗಲಾರದೆಂದು ಈ ಪ್ರೇಮಲೋಕದ ಗೀತೆಯು.